ಈ ಸಿನಿಮಾದಲ್ಲೂ ಒಂದು ವಿಭಿನ್ನವಾದ ಪಾತ್ರ ಅನ್ನೋದು ನನಗೆ ಕಲಾವಿದನಾಗಿ ನನಗೆ ಎಷ್ಟು ಖುಷಿ ಅನ್ಸತ್ತೋ. ನಾನು ಫಸ್ಟ್ ಟೈಮ್ ಇಡೀ ಸಿನಿಮಾನ ನೋಡಿದ್ದು, ಅಂದರೆ ನನ್ನ ಪೋರ್ಷನ್ ಅಷ್ಟೇ ಡಬ್ ಮಾಡಿ ಬಂದಿದ್ದೆ. ನನ್ನ ಪೋರ್ಷನ್ನ ಕತೆ ಯಾವಾಗಲೂ ಅಷ್ಟೇ, ನಿರ್ದೇಶಕರು ನಾವು ಒಪ್ಕೊಳ್ಳಿ ಅನ್ನೋ ಕಾರಣಕ್ಕೂ ಅಥವಾ ನಾವು ನಮ್ಮ ನಮ್ಗೊಂದು ಸ್ವಲ್ಪ ಇಂಪಾರ್ಟೆನ್ಸ್ ಇದೆ ಅಂತ ಫೀಲ್ ಮಾಡ್ಸೋಕ್ಕೋ ನಮ್ಮ ಪ ಪ ಪರ್ಸೆ ಕತೆ ಹೇಳ್ಬಿಟ್ಟು ಒಪ್ಸಿರ್ತಾರೆ. ಸೊ ನಮ್ಮದೇ ಭಾಳ ಮುಖ್ಯವಾದ ಪಾತ್ರ ಅಂದ್ಕೊಂಡು ಶೂಟಿಂಗಿಗೆ ಹೋಗಿರ್ತೀವಿ. ಬಟ್ ನಾನಿಲ್ಲಿ ಕೆಲಸ ಮಾಡಿದ್ದು ಕಡಿಮೆ, ಬಹಳ ಇಂಪಾರ್ಟೆಂಟ್ ಆದ ರೋಲ್ ಅದು. ಒಂದು ಎಕ್ಸ್ಪ್ರೆಷನ್ನಲ್ಲೇ ಇಡೀ ಸಿನಿಮಾ ಕ್ಯಾರಿ ಆಗುವಂಥದ್ದು, ಮತ್ತು ಆಮೇಲೆ ನನ್ನ ಮಾತುಗಳು ಬರುತ್ತೆ. ಭಾಳ ಆ ಇಡೀ ಕಥೆಯನ್ನು ಅವರು ಹೇಳಿದಾಗ ಒಂದೇ ಥರದ್ದು ಮತ್ತೆ ಮತ್ತೆ ಟೈಮ್ ಲೂಪ್ ಅನ್ನೋದನ್ನ ಕನ್ವೆ ಮಾಡೋದೇ ಬಹಳ ಕಷ್ಟ. ಅಂದರೆ ಅದೊಂದು ಗೋಜಲು, ಕ್ಲಿಷ್ಟ, ಸಂಕೀರ್ಣವಾಗಿಬಿಡುತ್ತೆ ಕತೆ ಹೇಳುವಾಗ. ಅದನ್ನು ಹಳ್ಳಿಯ ಹಿನ್ನೆಲೆಯಲ್ಲಿ ಇಟ್ಕೊಂಡಿರೋದ್ರಿಂದ ಹಳ್ಳಿಯವರಿಗೂ ಅರ್ಥ ಆಗುವಂಥ, ಅಂದರೆ ಅವ್ರ ಬ ತಿಳುವಳಿಕೆ ಇಲ್ದವರು ಅಂತಲ್ಲ, ಅಷ್ಟು ಸರಳವಾಗಿ ಆ ಕಥೆಯನ್ನು ಮುಟ್ಟಿಸಿರೋದು ನಿರ್ದೇಶಕರ ಸಾಮರ್ಥ್ಯ. ಇದನ್ನ ಇದು ಯಾವುದೇ ಬುದ್ಧಿ ಖರ್ಚು ಮಾಡದೆ ಕತೆ ಅರ್ಥ ಆಗುವಂಥ, ಮಕ್ಕಳಿಗೂ ಕ ಕತೆ ಅರ್ಥ ಆಗೋ ರೀತಿಯಲ್ಲಿ ಟೈಮ್ ಲೂಪನ್ನು ಅವ್ರಿಗೆ ಅರ್ಥ ಮಾಡಿಸಿರೋದು ತುಂಬ ದೊಡ್ಡ ಸ್ಟ್ರೆಂತ್ ಯು ಎಸ್ ಪಿ ಈ ಸಿನಿಮಾದು. ಜನ ಇಷ್ಟಪಡ್ತಾ ಇದ್ದಾರೆ, ನೋಡ್ತಾ ಇದ್ದವರೆಲ್ಲ ಇಷ್ಟಪಡ್ತಾ ಇದ್ದಾರೆ. ವರ್ಡ್ ಆಫ್ ಮೌತ್ ಇನ್ನೂ ಹೆಚ್ಚಿನ ಪಬ್ಲಿಸಿಟಿ ಆಗುತ್ತೆ. ನಿಮ್ಮ ನೀವೆಲ್ಲರೂ ಅದನ್ನು ರೀಚ್ ಮಾಡಿಸ್ತೀರಾ ಅನ್ನೋ ಭರವಸೆ. ಆ್ಯಂಡ್ ತುಂಬ thanks for doing this. Thank you so much.
Sir, ಕೊನೆ ಮಾತು, ಹೊಸಬರು ತಂಡ, ಹೊಸ ತಂಡ, ಭಾಳ ಕಷ್ಟಪಟ್ಟು ಒಂದು ರಂಗಭೂಮಿ ತಂಡ ಎಲ್ಲ ಸೇರಿ ಒಂದು ಸಿನಿಮಾ ಮಾಡಿದ್ದೀವಿ. ತಮ್ಮೆಲ್ಲರ ಸಹಕಾರ ನಮಗೆ ಬೇಕು. ಹೆಚ್ಚು ಹೆಚ್ಚು ಇದನ್ನು ನೀವು ನಿಮ್ಮ ಫೀಡ್ಬ್ಯಾಕ್ ಆಗಲಿ ಅಥವಾ ಇದ್ರ ಬಗ್ಗೆ ಮಾಹಿತಿ ಆಗಲಿ ನಿಮ್ಮ ಚಾನೆಲ್ಗಳಲ್ಲಿ ಕೊಡ್ತಾ ಹೋದರೆ ಒಂದು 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 ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಹೆಚ್ಚು ಜನಕ್ಕೆ ರೀಚ್ ಆಗೋ ಸಾಧ್ಯತೆ ಇದೆ. ದಯವಿಟ್ಟು ಸಹಕರಿಸಿ. Thank you.
Thank you.
Thank you.
Thank you sir.
ಒಂದು ಒಂದು Second, editor ಒಬ್ರು ಉಜ್ವಲ್ ಅವರೇ, ಎಸ್ಪೆಷಲಿ
ಹಾಂ, ಪ್ರೇಮ.
ಎಸ್ಪೆಷಲಿ ಈ ಥರ ಸಿನಿಮಾಗೆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು.
ಹೌದೌದು
ಎಡಿಟಿಂಗು, ಮ್ಯೂಸಿಕ್ಕು ಎಲ್ಲ ತುಂಬ ಇಂಪಾರ್ಟೆಂಟ್.
ಹೌದು.
ಸೊ ಹೆಂಗ್ ಅನಿಸ್ತಾ ಇದೆ, ಏನಂತ ಇದ್ದಾರೆ ಜನ?
ಅಂದರೆ ಯಾವಾಗಲೂ ಹೇಳ್ತಾರಲ್ಲ, ಒಂದು ಕಾಂಪ್ಲೆಕ್ಸ್ ವಿಷಯನ ನಾವು ಎಲ್ರಿಗೂ ತಲುಪಿಸೋ ಪ್ರಯತ್ನ ನಿಜವಾಗ್ಲೂ ಎಲ್ಲರೂ ಮಾಡಬೇಕು. ಆ ಥರದ್ದು ವಿಷಯದಲ್ಲಿ ಇವಾಗ ನಾವೊಂದು ಪ್ರಯತ್ನ ಮಾಡ್ತಿದ್ದೀವಿ. ಈ ಥರದ್ದು ಒಂದು ಕಾಂಪ್ಲೆಕ್ಸ್ ವಿಷಯ ಅಂತಂದಾಗ ಎಲ್ಲೋ ತುಂಬ ನಮ್ಮನ್ನೇ ನಾವು ಬುದ್ಧಿವಂತರು ಅಂತ ಅಂದ್ಕೊಂಡು ಇದು ಇದು ಅದು ಅಂತ ಹೋಗ್ ಹೋಗೋದಲ್ದಲೆ ಇದು ಕಾಮನ್ ಒಂದು ತುಂಬ ಒಂದು ಚಿಕ್ಕ ಮಕ್ಕಳು ಇವಾಗ ಎಲ್ಲಿ ಇವಾಗ ಮೂರು ನಾಲ್ಕು ವರ್ಷದ್ದು ಮಕ್ಳು ಏನಿರ್ತಾರೆ ಅವ್ರುಗಳಿಗೂ ಅದು ಓಕೆ ಹಿಂಗೆಲ್ಲ ಆಗತ್ತೆ ಇದು ಅನ್ನೋದು ಆ ತಿಳುವಳಿಕೆ ಇದೆಯಲ್ಲ, ಅದು ಬರೋ ಹಾಗೆ ಒಂದು ಸಿಂಪ್ಲೆಸ್ಟ್ ಮ್ಯಾನರಲ್ಲಿ ಒಂದು ಸ್ಟೈಲಿಶ್ ಎಡಿಟ್ ಪ್ಯಾಟ್ರನ್ನ ಟ್ರೈ ಮಾಡಿದ್ದೀನಿ. ಯಾವಾಗಲೂ ಒಂದು ನನ್ನ ಎಡಿಟಿಂಗ್ ಟೇಬಲ್ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಎಡಿಟ್ ಮಾಡ್ಬೇಕಾದ್ರೆ ಸಿನಿಮಾ ನೋಡಿದ್ದು. ಇವಾಗ ಈ ಥರದ್ದೊಂದು ದೊಡ್ಡ ಸ್ಕ್ರೀನಲ್ಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ರೆ ಅದು ತುಂಬ ಖುಷಿ ಅಂತ ಅನ್ನಿಸ್ತಿದೆ. ಎಲ್ಲರೂ ಅಂತ ಹೇಳ್ತಾರಲ್ಲ, ಅಂದರೆ ಈ cinema basically it is an experience. ಅಂದರೆ ಅದನ್ನು ಕುತ್ಕೊಂಡು ಮನೇಲಿ ನೋಡುವಂಥದ್ದಲ್ಲ ಅಥವಾ ನಾಲ್ಕು ಗೋಡೆ ಮಧ್ಯದಲ್ಲಿ ನಮ್ಮ ಚೌಕಟ್ಟುಗಳಲ್ಲಿ ನೋಡೋವಂಥದ್ದಲ್ಲ. ಒಂದು ಫ್ಯಾಮಿಲಿ ಸಮೇತವಾಗಿ ಎಲ್ಲ ಚಿಕ್ಕ ಮಕ್ಕಳಿಂದ ಈ ನಮ್ಮ ಅಜ್ಜಿ ತಾತಂದಿರ ಜೊತೆ ಕೂತ್ಕೊಂಡು ಅಷ್ಟು ಒಂದು ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. ಟೈಮ್ ಲೂಪ್ ಅಂದಿದ ತಕ್ಷಣ ತುಂಬ ಲಿಮಿಟೆಡ್ ಆಡಿಯನ್ಸ್, ಇಷ್ಟು ಜನಕ್ಕೆ ಮಾತ್ರ ಅನ್ನೋದಲ್ಲ, ಇಡೀ ಫ್ಯಾಮಿಲಿಗೆ ಮಾಡಿರುವಂಥ ಸಿನಿಮಾ ಇದು. ಎಲ್ಲರೂ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಆಮೇಲೆ ಪ್ರತಿ ಹಂತದಲ್ಲೂ ನಾವು ಅಂದರೆ ಫ್ರಮ್ ಸ್ಟಾರ್ಟ್ ಟು ಎಂಡ್ ನಾವು ಏನೇನು ಕೆಲಸ ಮಾಡಿದ್ದೀವಿ ಅಥವಾ ಏನು ಕಷ್ಟಪಟ್ಟಿದ್ದೀವಿ ಅನ್ನೋದು, ಅಂದರೆ ಪ್ರತಿಯೊಬ್ಬರು ಎಫರ್ಟ್ ಕೂಡ ಇದರಲ್ಲಿದೆ. ಸೊ ಆ ಎಫರ್ಟ್ಗೆ ಏನಂತಾರೆ, ಅದಕ್ಕೆ ಅದನ್ನು ನೀವು ನೀವೇ ತಲುಪಿಸೋರು, ಅಂದರೆ ಮೀಡಿಯಾದವರಾಗಲಿ ಅಥವಾ ಜನದಿಂದ ಜನಕ್ಕೆ ಮೌತ್ ಟಾಕ್ ಅಂತ ನಾವೇನು ಹೇಳ್ತೀವಿ, ಇದು ಚೆನ್ನಾಗಿದೆ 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 ಅಂತ ಪ್ರತಿಯೊಬ್ಬರು ಹೇಳಿದಾಗ ಮಾತ್ರ ಎಲ್ಲರಿಗೂ ತಲುಪುತ್ತೆ. ಇವತ್ತಿಗೆ ಎಲ್ಲ ಕಡೆ ತುಂಬ ಚೆನ್ನಾಗಿ ಬರ್ತಿದೆ ಪ್ರತಿಕ್ರಿಯೆ. ಬೆಳಗ್ಗೆಯಿಂದ ಫೋನ್ ಕಾಲ್ಸ್ಗಳು ಬರ್ತಿರೋದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಿಮ್ಮ ಮಾಧ್ಯಮ ಮಿತ್ರರು ನಾವು ಏನಿದ್ದೀವಿ, ನಾನು ಅವತ್ತು ಹೇಳಿದೆ, ಇಲ್ಲಿವರೆಗೂ ನಮ್ಮ ಸಿನಿಮಾ ಆಗಿತ್ತು, ಇದು ಮುಂದೆ ನಿಮ್ಗಳ ಸಿನಿಮಾ, ಜನಗಳ ಸಿನಿಮಾ, ಅವ್ರುಗಳೇ ಇದನ್ನು ತಗೊಂಡೋಗಿ ಸಕ್ಸಸ್ ಮಾಡಬೇಕು. ನನಗೆ ತುಂಬ ಖುಷಿಯಾಗಿದ್ದೇನು ಅಂತಂದರೆ ಮ್ಯೂಸಿಕಲ್ ಪಾರ್ಟ್. ನನಗೆ ಅಂದರೆ ಇವಾಗ ಒಬ್ಬ ಎಡಿಟ್ರು ಏನೇ ಸ್ಟೈಲಿಶ್ ಆಗಿ ಕಟ್ ಮಾಡ್ಬೋದು ಅಥವಾ ಏನೇ ಮಾಡ್ಬೋದು, ಅಲ್ಟಿಮೇಟ್ಲಿ ಅದನ್ನು ಏನಂತಾರೆ ಮ್ಯೂಸಿಕ್ ಅದಕ್ಕೆ ತುಂಬಿದಾಗ ಅಥವಾ ಅದಕ್ಕೊಂದು ಸೌಂಡ್ ತುಂಬಿದಾಗ ಮಾತ್ರ ಅದನ್ನು ಜೀವ್ಸಕ್ಕೆ ಸಾಧ್ಯ. ಇವತ್ತು ಏನೋ ಅಂದರೆ ತುಂಬ ಎಕ್ಸ್ಪೀರಿಯನ್ಸಲ್ಲಿ ನೋಡಿದಾಗ ಮ್ಯೂಸಿಕ್ ನನಗೆ ಸಖತ್ ಇಷ್ಟ ಆಯಿತು ನನಗೆ, ಟು ಬಿ ಫ್ರ್ಯಾಂಕ್. ಅಂದರೆ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿದ್ದಾರೆ ನನಗೆ.
So good good evening, everyone. So in this, I'm from Chennai actually. So I'm learning Kannada nowadays. And um, Karthik Bhupati and myself, Hari Ajay, we did this movie. This is our first debut movie. Uh, I want to thank uh, director Girish and, and producer. Uh, this is our first movie. Uh, we gave our best. So see, let's see. Thank you so much.
Thank you, thank you, all the best.
Thank you, sir. Thank you.